ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಲೈವ್ ಕರ್ನಾಟಕದಲ್ಲಿನ ಇವತ್ತಿನ ಟಾಪ್ ಸ್ಟೋರೀಸ್ ನೋಡ್ತಾ ಹೋಗೋಣ ಕ್ವಿಕ್ ಆಗಿ ಯಾವ್ದಿದೆ ಅಂತ ಹೇಳಿ. ಮೊದಲೇ ಸುದ್ದಿ ನಂಬರ್ ಒನ್, ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದರಾಮಯ್ಯನವರು ಎಂಟ್ರಿ ಕೊಡ್ತಾ ಇದ್ದಾರಾ? ಯಾಕಂತ ಹೇಳಿದ್ರೆ ಈಗ ಅವ್ರನ್ನ A I C C O B C ರಾಷ್ಟ್ರೀಯ ಸಲಹಾ ಮಂಡಳಿಯಲ್ಲಿ ಒಂದು ಪ್ರಮುಖವಾದಂಥ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಅಧ್ಯಕ್ಷರು ಅಂತ ಅನ್ಕೊಂಡಿದ್ದಾರೆ, ಆದರೆ ಅಧ್ಯಕ್ಷರಂತ ಅಲ್ಲ, ಅಧ್ಯಕ್ಷರು ಬೇರೆ ಇದ್ದಾರೆ. ಒಟ್ಟು ಉನ್ನತವಾದಂಥ ಒಂದು ಹುದ್ದೆ ಅದರಲ್ಲಿ ಕಮಿಟಿಲಿ ಇಪ್ಪತ್ನಾಲ್ಕು ಜನ ಮೆಂಬರ್ ಇದ್ದಾರೆ. ಹಾಗಾಗಿನೇ ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದರಾಮಯ್ಯ ಹೋಗ್ತಾರಾ? ಇದರ ಹಿಂದೆ ಮುಖ್ಯಮಂತ್ರಿ ಬದಲಾವಣೆ ಲೆಕ್ಕಾಚಾರ ಇದೆಯಾ? ಬಿಜೆಪಿ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಮಾಡ್ಲಿಕ್ಕೆ ಹೈಕಮಾಂಡ್ ಹೆಣೆದಿರುವಂತ ತಂತ್ರಗಾರಿಕೆ ಇದು, ಇವರೇ ಡೆಲ್ಲಿ ಕರೆಸ್ಕೊಳ್ತಿದ್ದಾರೆ ಅಂತ. ಬಟ್ ಸಿದ್ದರಾಮಯ್ಯನವರು ಅಲ್ಲಗಳೆದಿದ್ದಾರೆ. ಅಂದ್ರೆ ಅವ್ರಿಗೆ ಇನ್ನೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಕೂಡ ಮಾಧ್ಯಮಗಳಲ್ಲಿ ಬರುವುದನ್ನು ನೋಡಿದೆ, ಇದ್ರ ಬಗ್ಗೆ ಹೈಕಮಾಂಡ್ ಅವ್ರ ಜೊತೆ ಚರ್ಚೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸಾರಾ ಸಗಟವಾಗಿ ಅವರು ತಳ್ಳಿ ಹಾಕದಂಗೆ ಕಾಣಿಸ್ತಾ ಇದೆ, ನಾನು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಿಲ್ಲ ಅಂತ ಹೇಳಿ. ಆದ್ರೆ ಮತ್ತೆ ಸಿಎಂ ಬದಲಾವಣೆಯ ಚರ್ಚೆಗೆ ಇದು ಅವಕಾಶ ಮಾಡಿಕೊಟ್ಟಂಗೆ ಕಾಣಿಸ್ತಾ ಇದೆ. ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಇವತ್ತಿನ ಈ ಬೆಳವಣಿಗೆ ನೋಡ್ತಾ ಇದ್ರೆ, ಒ ಬಿ ಸಿಯ ಒಂದು ಸಲಹಾ ಸಮಿತಿಯಲ್ಲಿ ಅವರಿಗೆ ಅವಕಾಶವನ್ನು ಕೊಟ್ಟಿರೋದು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇದರ ಹಿಂದೆ ಏನೋ ಒಂದು ಬದಲಾವಣೆಯ ಪ್ಲಾನ್ ಕಾಣ್ತಾ ಇದೆ ಅಂತ ಚರ್ಚೆ ಗುಸುಗುಸು ಆಗ್ತಾ ಇದೆ. ಇನ್ನು ಸುದ್ದಿ ನಂಬರ್ ಎರಡು, ಪ್ರೌಢಶಾಲಾ ಮಕ್ಕಳಿಗೂ ಕೂಡ ತಪಾಸಣೆಯನ್ನ ಮಾಡಬೇಕು. ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಂತೆ ಟಿವಿ ಫೈವ್ ವರದಿ ಬೆನ್ನಲ್ಲೇ ಕೆ ಎನ್ ರಾಜಣ್ಣ ಅಲರ್ಟ್ ಆದ್ರು, ಅವರು ಉಸ್ತುವಾರಿ ಸಚಿವರು. ಹಾಗಾಗಿ ಈಗ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯಲ್ಲಿ ಬಂದಂತಹ ಒಂದು ಸಲಹೆ ಇದು, ಪ್ರೌಢಶಾಲಾ ಮಕ್ಕಳಿಗೂ ಕೂಡ ಹೃದಯದ ತಪಾಸಣೆಯನ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ವಯಸ್ಸಿನ ಮಿತಿ ಇಲ್ಲ ಹಾರ್ಟ್ ಅಟ್ಯಾಕ್ಗೆ. ಸಣ್ಣ ಸಣ್ಣ ಮಕ್ಕಳು ಕೂಡ ಬಲಿಯಾಗ್ತಾ ಇದ್ದಾರೆ. ಯಾವುದೇ ಚಟಕ್ಕೆ ದಾಸರಾಗದೇ ಇರೋರು ಸತ್ತು ಹೋಗ್ತಾ ಇದ್ದಾರೆ, ಕುಸಿದು ಬೀಳ್ತಾ ಇದ್ದಾರೆ, ನಿಂತು ನಿಂತಲ್ಲೇ ಸಾಯ್ತಾ ಇದ್ದಾರೆ. ಹಾಗಾಗಿನೇ ಈಗ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ರಾಜಣ್ಣ. ಹಾಗಾಗಿನೇ ಈ ಹೃದಯಾಘಾತ ತಪ್ಪಿಸಲಿಕ್ಕೆ ಅಲ್ಲಿನ ಜಿಲ್ಲಾಡಳಿತ, ಅದರ ಜೊತೆಗೆ ಕೆ ಎನ್ ರಾಜಣ್ಣ ಮತ್ತು ಆರೋಗ್ಯಾಧಿಕಾರಿಗಳು ಎಲ್ಲರೂ ಕೂಡ ಈಗ ಶ್ರಮವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿನೇ ಇದು ಖಂಡಿತ ಪ್ರತಿಯೊಂದು ಶಾಲೆಯಲ್ಲೂ, ಪ್ರೌಢಶಾಲೆಯಲ್ಲೂ ತಪಾಸಣೆ ಇನ್ನು ಮುಂದೆ ಶುರುವಾಗುವ ಹಂತಕ್ಕೆ ಬಂದಿದೆ. ಸುದ್ದಿ ನಂಬರ್ ಮೂರು, ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಮಹಿಳೆಯೊಬ್ಬರು ಕೆಲಸ ನಿರ್ವಹಿಸ್ತಾ ಇದ್ದಾಗ ಹಠಾತ್ ಸಾವನ್ನಪ್ಪಿದ್ದಾರೆ, ಕುಸಿದು ಬಿದ್ದು. ಅವರು ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ರು, ಆಯಾ ಕೆಲಸ ಮಾಡ್ತಾ ಇದ್ರು. ಬಟ್ ಈಗ ನೋಡಿ, ಅವರು ಕಾರ್ಮಿಕರು, ನಮಗೆ ಯಾರು ರಕ್ಷಣೆ ಕೊಡೋರು ಅಂದರೆ ನಮಗೆ ಭದ್ರತೆನೇ ಇಲ್ಲ. ಅದರ ಜೊತೆಗೆ ನಮ್ಮ ಜೀವಕ್ಕೆ ಹೊಣೆ ಯಾರು? ನಾವು ಈ ಥರ ಸತ್ತು ಹೋದರೆ ನಮ್ಮ ಕುಟುಂಬಕ್ಕೆ ಯಾರು ಆಧಾರ? ನಮ್ಗೆ ಏನೇ ಒಂದು ಚಿಕಿತ್ಸೆ ಬೇಕು ಅಂದರೂ ಕೂಡ ನಾವಿಲ್ಲಿ ದುಡ್ಡನ್ನು ಕೊಡಬೇಕು, ಫ್ರೀ ಕೊಡೋದಿಲ್ಲ ನಮಗೆ. ಅಲ್ಲೇ ಕಿಮ್ಸ್ನಲ್ಲೇ ಅಂದ್ರೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ರು ಅವರು, ಆದ್ರೆ ಅವ್ರಿಗೆ ಸರಿಯಾಗಿ ಆಸ್ಪತ್ರೆಯವರು ನಡೆಸ್ಕೊಳ್ತಾ ಇಲ್ಲ. ಹಾಗಾಗಿನೇ ಈಗ ಏಜೆನ್ಸಿ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಗೂ ಕೂಡ ಮಹಿಳೆಯರು ಅಂದ್ರೆ ಕಾರ್ಮಿಕರು ಇಳಿದಿದ್ದಾರೆ. ಅದರ ಜೊತೆಗೆ ಹೆಚ್ಚಿನ ಕೆಲಸ ಮಾಡಿಸ್ಕೊಳ್ತಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ ಹೋರಾಟವನ್ನ ಮಾಡುವ ಮೂಲಕ. ಹಾಗಾಗಿನೇ ಈಗ ಅಧಿಕಾರಿಗಳು ಸ್ಪಂದಿಸಬೇಕು ಅನ್ನುವಂತಹ ಒತ್ತಾಯ. ಸುದ್ದಿ ನಂಬರ್ ನಾಲ್ಕು, ಮಹಾರಾಷ್ಟ್ರ ಮತ್ತೆ ಖ್ಯಾತಿಯನ್ನ ತೆಗೆದಿದೆ. ಯಾಕಂತ ಹೇಳಿದ್ರೆ ಮೊನ್ನೆ ಎಚ್ ಕೆ ಪಾಟೀಲ್ ಅವರನ್ನ ಗಡಿ ಪ್ರಾಧಿಕಾರದ ಅಧ್ಯಕ್ಷ ಅಂದ್ರೆ ಗಡಿ ಉಸ್ತುವಾರಿಯನ್ನಾಗಿ ಮಾಡಲಾಯಿತು ಎಚ್ ಕೆ ಪಾಟೀಲ್ ಅವರನ್ನ. ಅದಾದ ಬೆನ್ನಲ್ಲೇ ಈಗ ಮಹಾರಾಷ್ಟ್ರದವರು ಕೂಡ ಮತ್ತೊಂದು ಕಮಿಟಿಯನ್ನ ಮಾಡಿದ್ದಾರೆ. ಅದರಲ್ಲೂ ಈ ನಾಡದ್ರೋಹಿ ಎಂ ಎಸ್ ಇದಾರಲ್ವಾ, ಮೂರು ಜನರನ್ನ ಆ ಕಮಿಟಿಲಿ ಸೇರ್ಪಡೆ ಮಾಡಿದ್ದಾರಂತೆ. ಹಾಗಾಗಿನೇ ಈಗ ಗಡಿ ವಿಚಾರ ಅಂತ ಬಂದಾಗ ಮಹಾರಾಷ್ಟ್ರ ಪದೇ ಪದೇ ಖ್ಯಾತೆಯನ್ನ ತೆಗೆದುಕೊಂಡು ಹೋಗ್ತಾನೆ ಇದೆ. ಈಗ ನಮ್ಮ ಕರ್ನಾಟಕ ಸರ್ಕಾರ ಈ ಆದೇಶವನ್ನ ಅಂದ್ರೆ ಎಚ್ ಕೆ ಪಾಟೀಲ್ ಅವರನ್ನ ನೇಮಕ ಮಾಡಿರುವಂತಹ ಬೆನ್ನಲ್ಲೇ ಮಹಾರಾಷ್ಟ್ರ ಈಗ ಮತ್ತೆ ಖ್ಯಾತಿಯನ್ನ ತೆಗೆದಿದೆ. ಪದೇ ಪದೇ ಅವರು ಗಡಿ ವಿಚಾರ ಸಂಬಂಧಪಟ್ಟಂಗೆ ಆ ಜತ್ ಆಗಿರ್ಬೋದು, ಬೇರೆ ಬೇರೆ ಭಾಗಗಳು ನಮಗೆ ಸೇರಿದ್ದು ಅಂತ ಹೇಳಿ ಜಗಳ ಮಾಡ್ಕೊಂಡೇ ಬರ್ತಾ ಇದ್ರು. ಈಗ ಮತ್ತೆ ಕಾಲ್ ಕೆರೆದು ಜಗಳಕ್ಕೆ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಮಗೆ ಒಂದು ಸಿಟ್ಟಿಗೆ ಕಾರಣ ಆಗ್ತಿರೋದು ಅಂತ ಹೇಳಿದ್ರೆ ಈ ಎಂ ಎಸ್ ಇದಾರಲ್ವಾ, ನಾಡದ್ರೋಹಿಗಳು, ಈ ಪುಂಡ್ರೇನಿದಾರಲ್ವಾ, ಪದೇ ಪದೇ ಇಲ್ಲೇ ಬೆಳಗಾವಿಲಿ ಇದ್ಕೊಂಡು ಈ ರೀತಿ ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ, ಅವ್ರಿಗೆ ಕೈ ಜೋಡಿಸುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ವರದಿಗಾರರು ಕೂಡ ರೆಡಿ ಇದ್ದಾರೆ. ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀನಿ ನಾನು. ಹುಬ್ಬಳ್ಳಿಯಿಂದ ಯಲ್ಲಪ್ಪ ಇದ್ದಾರೆ, ಜೊತೆಗೆ ಹಾಸನದಿಂದ ಪ್ರಕಾಶ್ ಇದ್ದಾರೆ, ಎಲ್ ಎನ್ ಸ್ವಾಮಿ ಇದ್ದಾರೆ ಬೆಂಗಳೂರಿನಿಂದ. ನಿಮ್ಗೆಲ್ರಿಗೂ ಕೂಡ ಲೈವ್ ಕರ್ನಾಟಕಕ್ಕೆ ಸ್ವಾಗತ. ಮೊದಲ ಸುದ್ದಿ ಕಡೆ ಹೋಗ್ತಾ ಇದ್ದೀನಿ. ಕೈಪಡೆಯಲ್ಲಿ ಬದಲಾವಣೆ ಮಹತ್ವದ ಪಾತ್ರವನ್ನ ಪಡೆದುಕೊಳ್ತಾ ಇದೆ. ಅದರಲ್ಲೂ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೊರಳುತ್ತಾರ, ಇದರ ಹಿಂದೆ ಬದಲಾವಣೆಯ ಗಾಳಿ ಬೀಸುತ್ತಾ? ಈಗಾಗಲೇ ಐದು ವರ್ಷ ನಾನೇ ಸಿಎಂ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ರು ಕೂಡ ಈಗ ಮತ್ತೆ ಬದಲಾವಣೆಯ ಬಿರುಗಾಳಿ ಬೀಸುತ್ತೆ ಅಂತ ಚರ್ಚೆ ನಡೀತಾ ಇದೆ ಕಾಂಗ್ರೆಸ್ ಪಾಳಯದಲ್ಲಿ. ಯಾಕಂದ್ರೆ ಹೈಕಮಾಂಡ್ ರಾಷ್ಟ್ರ ಮಟ್ಟದಲ್ಲಿ ಸಿದ್ದರಾಮಯ್ಯಗೆ ಮಹತ್ವದ ಜವಾಬ್ದಾರಿ ಕೊಟ್ಟಿದೆ. ರಾಷ್ಟ್ರೀಯ ಒಬಿಸಿ ಸಲಹಾ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ? ಅವರು ಮುಖ್ಯಮಂತ್ರಿಯಾಗಿ ಅವಧಿಗೆ ಮುಂದುವರಿದಿಲ್ಲ ಅಂದ್ರೆ ಐದು ವರ್ಷ ಅವ್ರು ಇರೋದಿಲ್ವಾ? ಸಿದ್ದರಾಮಯ್ಯನವರು ಆಗ್ತಾರಾ? ಅದಕ್ಕೆ ಈ ರೀತಿ ತಂತ್ರಗಾರಿಕೆಯನ್ನ ಹೈಕಮಾಂಡ್ ಹೆಣಿತಾ ಇದೆ ಅಂತೆ. ಬದಲಾವಣೆ ಖಚಿತನಾ? ಅಧಿಕಾರ ಬದಲಾವಣೆಯ ಸುಳಿವನ್ನ ಕೊಡ್ತಾ ಈ ಅಹಿಂದ ಸಮಾವೇಶ ಬೆಂಗಳೂರಿನಲ್ಲೇ ನಡೆಯುತ್ತೆ. ಅಹಿಂದ ಸಮಾವೇಶ ಒಂದು ತೊಂಬತ್ತು ಜನ ನಾಯಕರು, ಒಬಿಸಿ ನಾಯಕರು ಭಾಗಿಯಾಗ್ತಾರೆ. ಸಿದ್ದರಾಮಯ್ಯನವರೇ ಅದರ ಮುಂಚೂಣಿಯ ಭಾಗವಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮಾಸ್ ಲೀಡರ್, ಜೊತೆಗೆ ಒಬಿಸಿ ಪ್ರಶ್ನಾತೀತ ನಾಯಕರು, what ever ಏನೇ ಇರಲಿ, ಆದ್ರೆ ಈ ಸಂದರ್ಭ ಬದಲಾವಣೆಯ ಗಾಳಿ ಬೀಸಿರುವಂತಹ ಟೈಮ್ನಲ್ಲೇ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಯಾಕೆ ಈ ಒಂದು ಅವಕಾಶವನ್ನ ನೀಡಿತು, ಯಾಕೆ ಈ ಸ್ಥಾನಮಾನವನ್ನ ನೀಡಿತು? ಅದರಲ್ಲಿದ್ದಾರೆ, ಆ ಕಮಿ ಕಮಿಟಿಲಿದ್ದಾರೆ ಬಿ ಕೆ ಹರಿಪ್ರಸಾದ್ ಇದ್ದಾರೆ, ವೀರಪ್ಪ ಮೊಯ್ಲಿ ಕೂಡ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವ್ರದ್ದು ಬಹಳ ಕುತೂಹಲ. A I C C O B C ಕಮಿಟಿಗೆ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ನನಗೆ ಗೊತ್ತೇ ಇಲ್ಲ ಅಂತ ಸಿಎಂ siddaramaiah ಹೇಳಿದ್ದಾರೆ. ಪತ್ರಿಕೆ ಮಾಧ್ಯಮಗಳಲ್ಲಿ ನೋಡಿ ತಿಳ್ಕೊಂಡಿದ್ದೀನಿ, ಇನ್ನು ಹೆಚ್ಚಿನ ಮಾಹಿತಿ ಇಲ್ಲ. ಎ I C C ಅವ್ರ ಜೊತೆಗೆ ನಾನು ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಹದಿನೈದಕ್ಕೊಂದು ಸಭೆ ಮಾಡಿ ಅಂತ ಹೇಳಿದ್ರು, ಮಾಡೋಣ. ಒ ಬಿ ಸಿ ಅಧ್ಯಕ್ಷರು ಕರ್ನಾಟಕದಲ್ಲಿ ಸಭೆ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, ಒ ಬಿ ಸಿ ಅಧ್ಯಕ್ಷರು ಬೇರೆ ಇದ್ದಾರೆ, ಸಂಚಾಲಕರನ್ನಾಗಿ ಮಾಡಿದ್ದಾರೋ ಚೇರ್ಮನ್ ಮಾಡಿದ್ದಾರೋ ನಂಗಿನ್ನೂ ಗೊತ್ತಿಲ್ಲ. ಹೈಕಮಾಂಡ್ ಜೊತೆ ಇದ್ರ ಬಗ್ಗೆ ನಾನು ಮಾತಾಡ್ತೇನೆ ಅಂತ ಹೇಳಿ siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾನು ಪತ್ರಿಕೆಯಲ್ಲಿ ನೋಡಿರೋದು, ನನಗೆ ಗೊತ್ತಿಲ್ಲ, ನೀವು ಬರೆದಿದ್ದೀರಿ.
ಹಾಂ ಸರ್.
ನಾನು ಇವತ್ತು ಮಾತಾಡ್ತೀನಿ ಹೈಕಮಾಂಡ್ ಅವ್ರ ಜೊತೆ.
ಬಿ ಕೆ ಹರಿಪ್ರಸಾದ್ ಅವ್ರಿಗೂ ಕೂಡ ತಾವು ಪತ್ರವನ್ನು ಬರೆದಿದ್ದೀರಿ.
ಹೌದಪ್ಪ, ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದರು ಒ ಬಿ ಸಿ ಅಧ್ಯಕ್ಷರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ನೇರ ಸಂಪರ್ಕದಲ್ಲಿ. ಎಲ್ ಎನ್ ಸ್ವಾಮಿ, ಐದು ವರ್ಷ ನಾನೇ ಸಿಎಂ ಅಂತ ಹೇಳಿಕೆಯ ಬೆನ್ನಲ್ಲೇ ಚರ್ಚೆಗೆ ಒಂದ್ ಕಡೆ ಇತಿಶ್ರೀ ಹಾಡಿದ್ರು ಅಂತ ಹೇಳ್ತಾ ಇದ್ರು. ಬಟ್ ಈಗ ಒ ಬಿ ಸಿ ಕಮಿಟಿಲಿ siddaramaiah ಅವ್ರನ್ನ ಆಯ್ಕೆ ಮಾಡಿರೋದು ಬದಲಾವಣೆಯ ಪರ್ವಕ್ಕೆ, ಬದಲಾವಣೆಯ ಬಿರುಗಾಳಿಗೆ ಮತ್ತಷ್ಟು ಪುಷ್ಟಿ ಕೊಡ್ತಿದ್ಯಾ, ಸುಳಿವು ಸಿಗ್ತಾ ಇದೆ ಅನ್ನುವಂತಹ ಹೊಸ ಚರ್ಚೆಗಳು ಶುರುವಾಗ್ತಾ ಇದೆ.
ಪ್ರಭು, ಈಗಾಗಲೇ A I C C O B C ಸಮಿತಿಯ ಸಲಹಾ ಸಮಿತಿಯ ಅಧ್ಯಕ್ಷರಾಗಿ ಸಿ ಎಂ ಸಿದ್ದರಾಮಯ್ಯನವರನ್ನ ನೇಮಕ ಆಗಿದೆ ಅನ್ನೋದು ವಿಚಾರ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಈ ಬಗ್ಗೆ ನಾನಾ ರೀತಿಯ ಚರ್ಚೆಗಳು ಕೂಡ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಾ ಇರೋಂಥದ್ದು. ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಕೇಂದ್ರ ರಾಜಕೀಯಕ್ಕೆ ಕಳಿಸಿದರ ಹಿಂದೆ ಸಾಕಷ್ಟು ಹುನ್ನಾರಗಳು ಇದೆಯಾ ಎಂಬ ಚರ್ಚೆ ಕೂಡ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇರೋಂಥದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ಒಂದು ವಿಚಾರ ಅಂದ್ರೆ, ಅಹಿಂದ ಸಂಘಟನೆಯಿಂದ ಅಹಿಂದ ವಿಚಾರದಿಂದ ಅಹಿಂದ ಒಂದು ಹೋರಾಟವನ್ನು ಇಟ್ಕೊಂಡ್ಬಂದಂಥ ಸಿದ್ದರಾಮಯ್ಯನವರು ಅಹಿಂದ ಇದರಲ್ಲಿ ಸಾಕಷ್ಟು ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಹಾಗಾಗಿ ಅವರಿಗೆ ಇನ್ನಷ್ಟು ಎಷ್ಟು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸಮರ್ಥವಾಗಿ ನಿಭಾಯಿಸಬಹುದು, ನಿಭಾಯಿಸಬಲ್ಲರು ಎಂಬ ವಿಚಾರವನ್ನು ಇಟ್ಕೊಂಡು ಎ I C C ನಾಯಕರು ಈ ರೀತಿಯ ತೀರ್ಮಾನಕ್ಕೆ ಬಂದಿರೋದು ಸ್ಪಷ್ಟವಾಗಿರ್ತದೆ. ಯಾಕೆಂದ್ರೆ ಈ ಹಿಂದೆ ನಾವು ನೋಡಿದಾಗ ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಿ, ಅಂದ್ರೆ ತೆಲಂಗಾಣ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ಅಥವಾ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಹೋಗಿ ಪ್ರಚಾರವನ್ನ ಮಾಡಿಸಿದ್ರು, ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ರು. ಅಹಿಂದ ಸಂಘಟನೆಯನ್ನ ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಅಂದ್ರೆ ತಮ್ಮ ಸಾಕಷ್ಟು ಒಂದು ವಿಚಾರಗಳನ್ನ ಇಟ್ಕೊಂಡು ಅಹಿಂದ ಅಹಿಂದ ಸಮುದಾಯಕ್ಕೆ ಸಾಕಷ್ಟು ಒಂದು ಹೋರಾಟ ಮಾಡಿ ಗುರುತಿಸ್ಕೊಂಡು ಬಂದವರು siddaramaiah. ಹಾಗಾಗಿ ಅವರನ್ನ ಬಳಸಿಕೊಂಡ್ರೆ ರಾಜ್ಯ ರಾಷ್ಟ್ರಾದ್ಯಂತ ಇನ್ನಷ್ಟು ಸಮುದಾಯಗಳನ್ನ ಸೆಳೀಬೋದು, ಸಮುದಾಯಗಳ ಮತಗಳನ್ನ ಸೆಳೀಬೋದು ಅನ್ನೋ ಲೆಕ್ಕಾಚಾರ ಈಗ ಎ I C C ಮುಂದೆ ಇರುವಂಥದ್ದು. ಹಾಗಾಗಿ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅಹಿಂದ ಹಿಂದುಳಿದ ವರ್ಗಗಳ ಒಂದು ಹೆಚ್ಚಿನದಾಗಿ ಒಂದು ಮತಗಳ ಸಮುದಾಯಗಳನ್ನ ಸೆಳೀಬೋದು ಅನ್ನೋದು ಒಂದು ಲೆಕ್ಕಾಚಾರ.
ಜೊತೆಗೆ ಸಿ ಈಗ ಇದನ್ನ ಈಗಾಗಲೇ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಅನೇಕ ರೀತಿ ಒಂದು ಪ್ರೂವ್ ಮಾಡಿ ತೋರಿಸಿರುವಂಥದ್ದು. ಅಂದ್ರೆ ರಾಜ್ಯದಲ್ಲಾಗ್ಬೋದು, ಹೊರ ರಾಜ್ಯಗಳಲ್ಲಾಗ್ಬೋದು ಅಹಿಂದ ಸಂಘಟನೆಯ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ದಲಿತ ಸಮುದಾಯದನ್ನು ಹೊರತುಪಡಿಸಿದ್ರೆ ಈಗ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಅಹಿಂದ ಒಂದು ಸಮುದಾಯ. ಹಾಗಾಗಿ ಅವುಗಳನ್ನ ಒಂದಿಷ್ಟು ಆ ಸಮುದಾಯ ತಮ್ಮತ್ರ ಸೆಳೆದುಕೊಂಡಂಥ ಸಂದರ್ಭದಲ್ಲಿ ಇನ್ನಷ್ಟು ಪ್ರಭಾವವನ್ನು ವರ್ಚಸ್ಸನ್ನು ಎಳ ಸೆಳೆದುಕೊಳ್ಬೋದು ಅನ್ನೋದು ಲೆಕ್ಕಾಚಾರ. ಆದರೆ ಎಲ್ಲ ಒಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರು ಒಂದು ಕಡೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಇದಕ್ಕೆ ನನಗೆ ಅಂದರೆ ಸಂಚಾಲಕರನ್ನಾಗಿ ನೇಮಕ ಮಾಡಿದ್ದಾರೋ ಅಥವಾ ಅಧ್ಯಕ್ಷ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೋ ಗೊತ್ತಿಲ್ಲ, ಎಲ್ಲದಕ್ಕೂ ನಾನು ಹೈಕಮಾಂಡ್ ನಾಯಕರ ಜೊತೆ ಮಾತನಾಡಿ ಆಮೇಲೆ ನನ್ನ ತೀರ್ಮಾನ ತಿಳಿಸ್ತೀನಿ, ನಾನು ಹೈ ಸಂಬಂಧಪಟ್ಟಂಥ ಹೈಕಮಾಂಡ್ ನಾಯಕರ ಜೊತೆ ತಿಳಿಸ್ತೀನಿ ಅನ್ನೋದು. ಒಟ್ಟಾರೆಯಾಗಿ ರಾಷ್ಟ್ರಾದ್ಯಂತ ಒಂದು ಗಮನ ಸೆಳೆಯ ಅಹಿಂದವನ್ನು ಸೆಳೆಯೋದಕ್ಕೆ ಎ I C C ನಾಯಕರು ಸಾಕಷ್ಟು ಒಂದು ಲೆಕ್ಕಾಚಾರವನ್ನು ಹಾಕೊಳ್ತಾ ಇದ್ದಾರೆ. ಈ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವೇದಿಕೆಯ ಸೃಷ್ಟಿ ಆಗ್ತಾ ಇದೆ ಒಂದು ಕಡೆ. ಮತ್ತೊಂದು ಕಡೆ ಸಿ ಎಂ ಕಚೇರಿಯಿಂದ ಪತ್ರಿಕಾ ಏನು ಪತ್ರಿಕಾ ಒಂದು ಸುದ್ದಿಯನ್ನು ಹೊರಡಿಸಿದ್ದಾರೆ. ಅಂದ್ರೆ ಯಾವುದು ಇದು ಸತ್ಯ ಅಲ್ಲ, ಮಾಧ್ಯಮಗಳಲ್ಲಿ ಪ್ರಚಾರ ಆಗ್ತಾ ಇದೆ.
Okay okay
ಆದ್ರೆ ಸಿ ಸಿ ಎಂ ಕರ್ನಾಟಕದಲ್ಲಿ ಒ ಬಿ ಸಿ ಒಂದು ಸಭೆ ನಡೆಯುತ್ತೆ. ಆ ಒ ಬಿ ಸಿ ಸಭೆ ನಡೆಯುವ ಒಂದು ಆತಿಥ್ಯವನ್ನು ಸಿ ಎಂ ಸಿದ್ದರಾಮಯ್ಯನವರು ವಹಿಸ್ಕೊಂಡಿದ್ದಾರೆ. ಅನಿಲ್ ಜೈ ಹಿಂದ್ ಅವರ ಅಂದ್ರೆ ಒ ಬಿ ಸಿ ಅಧ್ಯಕ್ಷರಾದ ಒ ಬಿ ಸಿ ಅಧ್ಯಕ್ಷರಾದಂಥ ಅನಿಲ್ ಜೈ ಹಿಂದ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇದಕ್ಕೆ ಸಾಕಷ್ಟು ಮಾಜಿ ಸಿ ಎಂಗಳು, ಶಾಸಕರು ಸೇರಿದಂತೆ ಹಲವರು ಹಲವರು ಭಾಗಿಯಾಗ್ತಾರೆ. ಅಷ್ಟೇ, ಅದನ್ನು ಹೊರತುಪಡಿಸದೆ ಅಂತ ಜವಾಬ್ದಾರಿಯನ್ನು ಕೊಟ್ಟಿಲ್ಲ ಅನ್ನೋದು ಕೂಡ ಒಂದು ಸ್ಪಷ್ಟನೆಯನ್ನ ಹೊರಡಿಸಿರುವಂಥದ್ದು Prabhu.
thank you L N Swamy ತಮ್ಮೆಲ್ಲ ಮಾಹಿತಿ.